ವರದಿ Prashant S Nagnuri, T V G two Kannada channel, Hukkeri.
ಅಶ್ಲೀಲ. ನಿಮ್ಮಲ್ಲಿ ಹಿಂದೂ ಧರ್ಮದ ಅಭಿಮಾನ ಇತ್ತಂದ್ರ ನರೇಂದ್ರ ಮೋದಿ ಅವ್ರಿಗೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಹಾಕ್ರಿ. ಇಲ್ರಿ, ಅವ್ರು ಎರಡು ಎರಡು ಹೊಡೆದ್ರು ಪರವಾಗಿಲ್ಲ, ನಾವು ನಾಚಿಕೆನೇ ಬಿಟ್ಟಿವಿ ರೊಕ್ಕಕ್ಕೆ, ನಾವು ಏನು ಬೇಕಾದ್ರೂ ಮಾಡಾಕ್ತಾರೆ ಸಾವುಕಾರಗಳಿಗೆ ಅಂದ್ರೆ ಹೋಗ್ರಿ, ದೇಶ ಉಳಿದಿಲ್ಲ. ನಿಮ್ಮ ರಕ್ಷಣೆ ಮಾಡ್ತಾರೆ ಏನೋರು? ಈ ದೇಶದ ಹಿಂದಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಹೇಳ್ತಾರ, ಸಿದ್ದರಾಮಯ್ಯನವ್ರು ಏನು ಹೇಳ್ತಾರ, ಭಾರತದ ಮೇಲೆ ಮೊದಲಿಗೆ ಬಿಟ್ಟು ಅದು ಕಾಶ್ಮೀರ ಮುನ್ನೂರ ಎಪ್ಪತ್ತು ಇದನ್ನ ಅಂಬೇಡ್ಕರ್ ಥಾಟ್ಸ್ ಅನ್ ಪಾಕಿಸ್ತಾನದ ಬರ್ದಾರ. ದ್ವಿರಾಷ್ಟ್ರ ಮಾಡುವಂಥ ಇದಕ್ಕೆ ನಂದು ವಿರೋಧ ಇದೆ. ಒಂದು ವೇಳೆ ಅನಿವಾರ್ಯವಾಗಿ ನಿಮ್ಮ ಸ್ವಾರ್ಥಕ್ಕಾಗಿ ಇಸ್ಲಾಂನಲ್ಲಿ ಎಲ್ಲಿನೂ ತಮ್ಮ ಧರ್ಮದವ್ರನ್ನ ಅಟ್ಟೆ ಸಹೋದರ ತಿಳ್ಕೊತಾರ, ಅವ್ರ ಧರ್ಮ ನೋಡ್ತಾರೆ, ಅವ್ರ ದೇಶಕ್ಕೆ ಎಂದೂ ನಿಷ್ಠೆ ಇರುವುದಿಲ್ಲ. ಇದು ಯಾರು ಹೇಳಿದ್ರು? ಅಂಬೇಡ್ಕರ್ ಅವ್ರ ಬಗ್ಗೆ ಫೋಟೋ ಹಿಂದೆ ಹಾಕೊಂಡು ಸ್ಮಶಾನದಾಗ ಅಡ್ಡಾಡ್ತಾರಲ್ಲ, ಅಡ್ಡಾಡ್ದು ಈಗ ಯಾಕೆ ಸ್ಮಶಾನದಾಗ ಅಡ್ಡಾಡಲಾಗಿರಪ್ಪ? ಗುಡಿ, ದುರ್ಗವನ ಗುಡಿ, ದ್ಯಾಮನ ಗುಡಿ, ಹಿಂಗೆ ಹೋಗಿ ನಮಸ್ಕಾರ ಮಾಡ್ಬೇಕು, ಹಿಂಗೆ ಮಾಡ್ಬೇಕು. ಅವಾಗ ಕಾರು ಪೂಜೆಯನ್ನು ಸ್ಮಶಾನದಲ್ಲಿ ಮಾಡಿದರು, ಮೂಢನಂಬಿಕೆಯನ್ನು ತೆಗೆದು ಹಾಕಿದ್ರು. ಆ ದ್ಯಾಮವನು ಮೂಢನಂಬಿಕೆನೇ ಅಲ್ಲ. ಈಗ ದ್ಯಾಮ ಯಾಕೆ ನಿಮ್ಮ ಊರು ಲಕ್ಷ್ಮಿ ಯಾಕೆ ನೆನಪಾದ್ರೆ ಈಗ ಅವೆಲ್ಲ ಬಿಟ್ಟರೆ ನಾವೆಲ್ಲ ನಾಟಕ ಕಂಪನಿ. ಅದಕ್ಕೆ ಅಂಬೇಡ್ಕರ್ ಅವ್ರು ಹೇಳಿದ್ರು, ಏನೇ ಮಾಡೋದಿದ್ರು ಅವ್ರು ಹೇಳ್ತಾರೆ ಮುಂದೆ, ನಾ ಇಸ್ಲಾಂ ಯಾಕೆ ಸೇರ್ಲಿಲ್ಲ, ಕ್ರಿಶ್ಚಿಯನ್ ಯಾಕೆ ಆಗಲಿಲ್ಲ, ಅದಕ್ಕೆ ಉದಾಹರಣೆ ಕೊಡ್ತಾರೆ. ಅಸ್ಪೃಶ್ಯತೆ ವ್ಯವಸ್ಥೆಯಲ್ಲಿ ನೊಂದಂಥ ಜನರಿಗೆ ನಾ ಏನು ಉತ್ತರ ಹೇಳ್ಬೇಕು, ನನ್ನ ಆತ್ಮ ಒಪ್ಪುದಿಲ್ಲ ಅಂತೇಳಿ ಅವ್ರು ಇಸ್ಲಾಂದಾಗ ಏನು ಹೇಳ್ತಾರ, ಭಾರತೀಯ ಸಂಸ್ಕೃತಿಗೆ ಭಾರತೀಯ ಸಂಸ್ಕೃತಿಗೆ ಯಾವುದೇ ಅಪಾಯ ಆಗದಂಥ ಬೌದ್ಧ ಧರ್ಮವನ್ನು ನಾನು ಇವತ್ತು ಸೇರ್ತಾ ಇದ್ದೀನಿ ಅಂತ ಡಿಕ್ಲೇರ್ ಮಾಡ್ತಾರೆ. ಇದನ್ನ ಯಾರೂ ಹೇಳೇ ಇಲ್ಲ. ಅವ್ರ ಅಂತ್ಯಕ್ರಿಯೆಗೆ ಜಾಗ ಕೊಡಲಿಲ್ಲ, ಅವ್ರ ಕಾರ್ ಮಾರಿ ಐದು ಸಾವಿರ ರೂಪಾಯಿ ಕಾರ್ ಮಾರಿ ಅವರು ಚೌಪಾಟಿಗೆ ತಂದು ಹಾಕಿದ್ರು. ಅವ್ರಿಗೆ ಭಾರತ ರತ್ನ ಕೊಡಲಿ ಎಲ್ಲ ಅವ್ರ ಅದ ಅಂತೇಳಿ ಉತ್ತರ ಪ್ರದೇಶ ಕಂಟ್ರೋಲ್ ಅದ. ಇವತ್ತು ಎಂಬತ್ತು ಸೀಟ್ ಅದ ಅಲ್ಲಿ. ಈ ಸಲ ಎಂಬತ್ತಕ್ಕೆ ಎಂಬತ್ತು ಬಿ ಜೆ ಪಿನ ಆರಿಸಿ ಬರ್ತಾವ ಅನ್ನೋಂಥ ವಿಶ್ವಾಸ ಅಲ್ಲಿ ಜನ ಹೇಳ್ತಾರೆ, ಮುಸ್ಲಿಮರು ಹೇಳ್ತಾರೆ, ನಾವು ಆರಾಮದೀವಪ್ಪ, ಮೊದಲು ಏನಿತ್ತು ನಮ್ಮ ನಮ್ಮ.
ಮಾಡಿದವರು ನರೇಂದ್ರ ಮೋದಿ ಅವರ ನಾವು ಬಹಳ ಗರ್ವದಿಂದ ಹೇಳುವಂಥ ಕಾಲದಲ್ಲಿ ನಾವು ಸಣ್ಣ ಪುಟ್ಟ ಆಸೆ ಎಲ್ಲಿ ನಿಂದಿರ್ಬೇಕು? ಹಾಲು ಮತದ ಉಪಾಧಿ ಎಲ್ಲಿ ಎಮ್ ಎಲ್ ಎಂ ಪಿ ಆಗುದಿಲ್ಲ. ದಿನ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ದಳಮಾಗ್ಲಕತ್ತಾವ. ದಳ ಏನು ಮಾಡಿದ್ರಿ ನೀವೆಲ್ಲರೂ? ರಮೇಶ್ ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಿಂತಿದ್ರಲ್ಲ. ಈಗ ಅದೇ ಪ್ರಶ್ನೆ ಇವತ್ತು ಚಿಕ್ಕೋಡಿ ಲೋಕಸಭಾಕ್ಕೂ ಬಂದದ. ನೀವೆಲ್ಲ ಒಕ್ಕಟ್ಟಾಗಿ, ಎಲ್ಲ ಸಮುದಾಯ ಒಕ್ಕಟ್ಟಾಗಿ ನೀವು ಕರ್ನಾಟಕದ ಹದಿನಾಲ್ಕು ಹದಿನಾಲ್ಕು ಬಿ ಜೆ ಪಿ ತೊಗೊಂಡ್ರು ಮುಂದಿನ ಕರ್ನಾಟಕ ಮುಖ್ಯಮಂತ್ರಿ ನಾವೇ ಇರ್ತೀವಿ ಅಂತೇಳಿ ಕೇಳ್ಕೊಂಡು ನಾನು ಮಾತು ಬಿಡ್ತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ನರೇಂದ್ರ ಮೋದಿ ಅವರಿಗೆ. ಅಯೋಧ್ಯ ಏಕ ಜಾನಕಿ ತಾ ಮಥುರಾ ಕಾಶಿ ಬಾಕಿ ಹೈ. ಅದು ಅಟ್ಟೆ ಅಲ್ಲ, ವಕಫ್ ಅಂತ ಒಂದು ಕಾನೂನು ಐತಿ ದೇಶನಾಗ. ಅವ ಯಾ ನಾಳೆ ಬಂದು ಸಂಕೇಶ್ವರನವ್ರಿಗೆ ಯಾವ್ದಾರ ಒಂದು ಇದು ನಮ್ಮ ವಕಫಕ್ಕೆ ಸಂಬಂಧಪಟ್ಟಿದಂತ ಒಂದು ನೋಟಿಸ್ ಕೊಟ್ಟಂದ್ರೆ ನಿಮ್ಮ ಸುಪ್ರೀಂ ಕೋರ್ಟ್ನಾಗೂ ಅದಕ್ಕೆ ಸ್ಟೇ ಸಿಗುವುದಿಲ್ಲ. ನೀವು ಅವ್ರ ಟ್ರಿಬ್ಯುನಲ್ಗೆ ಹೋಗ್ಬೇಕು, ತುಡುಗನ ಬಲ್ಲೆ ನ್ಯಾಯ ಕೇಳಕ್ಕೆ ಹೋಗ್ಬೇಕು. ಈ ದೇಶನಾಗ ಹದಿನೆಂಟು ಲಕ್ಷ ಎಕರೆ ಇಂಡಿಯನ್ ಆರ್ಮಿ ಕೈಯಾಗೈತೆ ಜಮೀನು, ಹದಿನೈದು ಲಕ್ಷ ಎಕರೆ ಇಂಡಿಯನ್ ರೈಲ್ವೆ ಕೈಯಾಗೈತಿ, ಹನ್ನೆರಡು ಲಕ್ಷ ಎಕರೆ ವಕಫ್ ಆಸ್ತಿ ಐತಿ ನಮ್ಮ ದೇಶನಾಗ. ಇದು ಜವಾಹರ್ಲಾಲ್ ನೆಹರು ಮಾಡಿದ ದೊಡ್ಡ ದುರಂತ. ಯಾರು ಬೇಕಾದ್ರೂ ಆಸ್ತಿ ಮ್ಯಾಗ ಅವ್ರ ಹಕ್ಕು ಚಲಾಯಿಸ್ಬೋದು. ಕರ್ನಾಟಕದಾಗ ಐವತ್ತಾರು ಸಾವಿರ ಕೋ ಎಕರೆ ವಕಫ್ ಆಸ್ತಿ ಅದ. ಒಂದು ಸಣ್ಣ ಗೋರಿ ಮ್ಯಾಗ ಸುಣ್ಣ ಹೊಡೆದೊಂದು ಹಸಿರು ಜೆಂಡ ಹಚ್ಚೋದು ಮುಗೀತು. ನೀವು ಅಲ್ಲಿ ಹೋಗಿ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ನೀವೇನಾರು ಒಂದು ಭಗವಾ ಜೆಂಡ ಹಚ್ಚ್ರಿ ಬಂದು ಕಿತ್ತಾರೆ. ಯಾಕಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಾರಲ್ಲ, ಈ ಭಗವಾ ಜೆಂಡ ಯಾರು ಕೇಸರಿ ಶಾಲ್ ಹಾಕೊಂಡು ಬಂದ್ರೆ ಹೊಡಿ ಅಂತ ಹೇಳ್ತಾರೆ ನಮ್ಮ ಖರ್ಗೆನ ಮಗ ಪ್ರಿಯಾಂಕ್ ಖರ್ಗೆ. ಅವ್ರು ಏನು ಹೇಳ್ತಾರ, ಯಾರು ಕೇಸರಿ ಜೆಂಡ ಹಾಕೊಂಡು ಕಲಬುರಗಿಗೆ ಅಡ್ಡಾಡಿದ್ರೆ ಅವ್ರು ಹೊಡಿ ಅಂದ್ರೆ ಈ ರೀತಿ ಬರೀ ಅವರು ಹೋಟ್ಲೆ.